ಈಗಾಗಲೇ ನಮ್ಮ Shivamogga ದಲ್ಲಿ ಗೌರವಾನ್ವಿತ ಪ್ರಧಾನಮಂತ್ರಿಗಳೇ ಸ್ವತಃ ಬಂದು ನನ್ನ ಪರವಾಗಿ ಮತಯಾಚನೆಯನ್ನ ಮಾಡಿ ಒಂದು ಒಳ್ಳೆ ಶುಭ ಆರಂಭವನ್ನ ನಮಗೆ ಮಾಡಿಕೊಟ್ಟಿರೋದು ಇಡೀ ನಮ್ಮ ಕರ್ನಾಟಕಕ್ಕೆ ಒಂದು ಸಿಕ್ಕಂತ ಒಂದು ದೊಡ್ಡ ಒಂದು ಅನುಕೂಲ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ವಾತಾವರಣ ತುಂಬಾ ಚೆನ್ನಾಗಿದೆ. ನಮ್ಮ ಗೌರವಾನ್ವಿತ ಶಾಸಕರಾದಂಥ ಸನ್ಮಾನಿತ ಜ್ಞಾನೇಂದ್ರನ ನೇತೃತ್ವದಲ್ಲಿ ನಮ್ಮ ತೀರ್ಥಹಳ್ಳಿ ಕ್ಷೇತ್ರದಲ್ಲಿ ನಿನ್ನೆನೂ ಕೂಡ ಪ್ರವಾಸವನ್ನು ಮಾಡಿದ್ವಿ. ನಾವು ಹಿಂದೆಂದೂ ಕಾಣದಂತ ಒಂದು ಆಶೀರ್ವಾದ ನಮ್ಮ ತಾಯಂದಿರು ಅಣ್ಣ ತಮ್ಮಂದಿರಿಂದ ಸಿಗ್ತಾ ಇದೆ. ಮತ್ತೆ ಆ ಭಾಗದ ಜನರ ಕೊರಗೆ ಏನು ಅಂದ್ರೆ, ಇಂಥ ಬರಗಾಲದಲ್ಲೂ ಕೂಡ ನೀರಿನ ಬವಣೆ, ನೀರಿನ ಹಾಹಾಕಾರ ಶುರುವಾಗಿದೆ. ಸರ್ಕಾರ ಯಾವ್ದು ಕೂಡ ಸ್ಪಂದನೆ ಮಾಡ್ತಿಲ್ಲ ಅಂತೇಳಿ ನನ್ನ ನೋವನ್ನ ಗೋಳನ್ನ ಎಲ್ಲ ಕಡೆ ಹೇಳ್ಕೊಳ್ಳುವಂತ ಪ್ರಯತ್ನ ಮಾಡಿದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ಈಗ ತಾನೇ ರಂಗನಾಥ ಸ್ವಾಮಿ ದೇವರ ಒಂದು ಜಾತ್ರಾ ಮಹೋತ್ಸವಕ್ಕೆ ನಾನು ಹೋಗಿ ಬಂದೆ. ಆ ದೇವರಲ್ಲಿ ಕೇಳ್ಕೊಂಡಿದ್ದಿಷ್ಟೇ, ನಾವೆಲ್ಲ ಕಾರ್ಯಕರ್ತರು ಆದಷ್ಟು ಬೇಗ ಒಳ್ಳೆ ಮಳೆ ಆಗ್ಲಿ, ರೈತರು ನೆಮ್ಮದಿಯಿಂದ ನಿಟ್ಟುಸಿರು ಬಿಡುವಂತ ಒಂದು ದೊಡ್ಡ ಆಶೀರ್ವಾದ ಮಾಡ್ಲಪ್ಪ ಅಂತ ಹೇಳಿ ಕೇಳ್ಕೊಂತ ಬಂದಿದ್ವಿ. ವಿಶ್ವಾಸ ಇದೆ, ಹೋದ್ ಬಾರಿಗಿಂತ ಹೆಚ್ಚಿನ ಅಂತರದಲ್ಲಿ ಈ ಬಾರಿ ನಮ್ಮ ಕ್ಷೇತ್ರದ ಮತದಾರ ಬಂಧುಗಳು ಮೋದಿಜಿಗೆ, ಕಮಲದ ಹೂವಿಗೆ ಆಶೀರ್ವಾದ ಮಾಡ್ತಾರೆ. ಅದಕ್ಕೆ ಕಾರಣ ಒಬ್ಬ ರೈತ ನಾಯಕ ದೇವೇಗೌಡರು ಕೂಡ ಇವತ್ತು ಜೆಡಿಎಸ್ ಪಕ್ಷ ನಮಗೆ ಬೆಂಬಲ ಕೊಟ್ಟಿರೋದು ಕೂಡ ಒಂದು ಶಕ್ತಿ ಬಂದಂಗಾಗಿದೆ. ನಾಳೆ 18ನೇ ತಾರೀಕಿಗೆ ನಾಮಪತ್ರವನ್ನ ಸಲ್ಲಿಸಬೇಕು ಅಂತೇಳಿ ನಮ್ಮೆಲ್ಲ ಪಕ್ಷದ ಹಿರಿಯ ಮುಖಂಡರು ಕೂತ್ಕೊಂಡು ತೀರ್ಮಾನ ತೆಗೆದುಕೊಂಡಿದ್ದಾರೆ. ಅವತ್ತು ಮಾಜಿ ಮುಖ್ಯಮಂತ್ರಿಗಳಾದಂಥ ಸನ್ಮಾನಿತ ಕುಮಾರಸ್ವಾಮಿ ಅವರು, ನಮ್ಮ ನಾಯಕರಂತ ಯಡಿಯೂರಪ್ಪ ಸಾಹೇಬರು, ಇತರೆ ನಮ್ಮ ಜ್ಞಾನೇಂದ್ರಣ್ಣ, ನಮ್ಮ ಜಿಲ್ಲೆಯ ಎಲ್ಲ ನಾಯಕರುಗಳು ಕೂಡ ಆ ಕಾರ್ಯಕ್ರಮದಲ್ಲಿ ಇರ್ತಾರೆ. ಹಾಗಾಗಿ ಇನ್ನು 30 ದಿನ ನಮ್ಮ ಕಾರ್ಯಕರ್ತರು ಇಂಥ ಬರಗಾಲದ ಕಷ್ಟದ ಸಂದರ್ಭದಲ್ಲೂ ಕೂಡ ದೇವ್ರು ಬೇರೆ ಅಲ್ಲ, ನಮ್ಮ ಕಾರ್ಯಕರ್ತರು ಬೇರೆ ಅಲ್ಲ. ಆ ರೀತಿ ಇವತ್ತು ಕೂಡ ಮನ್ಮನೆ ಹೋಗಿ ಮತ ಕೇಳಿ ಪಕ್ಷಕ್ಕೆ ಶಕ್ತಿ ತುಂಬುವಂತ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ತಮ್ಮ ಮುಖಾಂತರ ನಮ್ಮ ಕಾರ್ಯಕರ್ತರಿಗೆ ನಾನು ಹೃತ್ಪೂರ್ವಕವಾಗಿ ಕೃತಜ್ಞತೆಯನ್ನ ಸಲ್ಲಿಸ್ತೀನಿ. ಸರಿ.